ಹಾಯ್ ಹಲೋ ನಮಸ್ಕಾರ. ಇವತ್ತು ಬಿಲ್ವಪತ್ರೆಯ ಬಗ್ಗೆ ತಿಳಿದುಕೊಳ್ಳೋಣ. ಅಂದರೆ ಬಿಲ್ವಪತ್ರೆ ಹೇಗೆ ಇರುತ್ತದೆ, ಇದರಿಂದ ಎಷ್ಟು ಇದರಲ್ಲಿ ಎಷ್ಟು ವಿಧಗಳು, ಇದು ಶಿವನಿಗೆ ಪೂಜೆಗೆ ಸಲ್ಲುತ್ತಾ ಮತ್ತು ಬಿಲ್ವಪತ್ರೆಯಲ್ಲಿ ಔಷಧಿ ಗುಣ ಇದೆಯಾ, ಔಷಧಿ ಗುಣ ಇದ್ದರೆ ಇದನ್ನು ಹೇಗೆ ಬಳಸಬಹುದು ಮತ್ತು ಬಿಲ್ವಪತ್ರೆ ಅಷ್ಟೇ ಬಳಸಬಹುದಾ ಅಥವಾ ಕಾಯಿ ಮತ್ತು ಹಣ್ಣು ಬಳಸಬಹುದಾ ಅಂತ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ಈ ಚಾನಲನ್ನು ಮೊದಲ ಸಲ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ ಬಾಜು ಕಾಣುವ ಗಂಟೆಯನ್ನು ಬಾರಿಸಿ. ಇದರಿಂದ ನಾನು ಹೇಳೋ ಬೇರೆ ಬೇರೆ ಗಿಡಗಳ ಬಗ್ಗೆ ತಿಳಿದುಕೊಳ್ಳಬಹುದು ಮತ್ತು ಇದರ ಉಪಯೋಗ ನೀವು ಪಡೆದುಕೊಳ್ಳಬಹುದು. ಸರಿನಾ? ಈಗ ಬಿಲ್ವಪತ್ರೆಯ ಬಗ್ಗೆ ತಿಳಿದುಕೊಳ್ಳೋಣ. ಬಿಲ್ವಪತ್ರೆ ಗಿಡದ ಗಿಡದ ರೂಪದಲ್ಲಿ ನೋಡಬಹುದು. ಬಿಲ್ವಪತ್ರೆಯಲ್ಲಿ ಮುಖ್ಯವಾಗಿ ಎರಡು ರೀತಿಯಲ್ಲಿ ನೋಡಬಹುದು. ಒಂದು ಮುಳ್ಳು ಇರುವ ಬಿಲ್ವಪತ್ರೆ ಗಿಡ ಮತ್ತು ಮುಳ್ಳು ಇಲ್ಲದ ಬಿಲ್ವಪತ್ರೆ ಗಿಡ ನೋಡಬಹುದು. ಬಿಲ್ವಪತ್ರೆಯಲ್ಲಿ ಮೂರು ದಳ, ಐದು ದಳ ಹೀಗೆ ಅನೇಕ ರೀತಿಯಲ್ಲಿ ಬಿಲ್ವಪತ್ರೆಯನ್ನು ನೋಡಬಹುದು. ಮೂರು ದಳದ ಬಿಲ್ವಪತ್ರೆ ಶಿವನಿಗೆ ಹೆಚ್ಚು ಪ್ರಿಯ ಅಂತಾನೆ ಹೇಳಬಹುದು. ಬಿಲ್ವಪತ್ರೆ ಶಿವನಿಗೆ ಪೂಜೆಗೆ ಸಲ್ಲುತ್ತದೆ ಮತ್ತು ಶಿವನು ಬಿಲ್ವಪತ್ರೆ ಪ್ರಿಯ ಅಂತಾನೆ ಹೇಳಬಹುದು. ಬಿಲ್ವಪತ್ರೆ ಗಿಡ ಬಿಲ್ವಪತ್ರೆ ಗಿಡ ಎಲ್ಲ ಕಡೆಗೂ ಸಿಗುತ್ತದೆ. ಬಿಲ್ವಪತ್ರೆಗೆ ಬೆಲ್ಪತ್ರೆ, ಬಿಲ್ವಂ, ಬೆಲ್ ಹೀಗೆ ಅನೇಕ ರೀತಿಯಲ್ಲಿ ಕರೆಯುತ್ತಾರೆ. ಇದರ ಉಪಯುಕ್ತ ಭಾಗ ಅಂದರೆ ಬೇರು, ಚಕ್ಕೆ, ಎಲೆ ಮತ್ತು ಹಣ್ಣೊಳಗಿನ ತಿಳ ತಿರ್ ಹಣ್ಣೊಳಗಿನ ತಿರಳು ಪ್ರಮಾಣ ಕಾಲು ತೊಲೆಯಿಂದ ಒಂದು ತೊಲೆವರೆಗೂ ಬಳಸಬಹುದು. ಬಿಲ್ವಪತ್ರೆ ರಸ ಒಗುರು ಇರುತ್ತದೆ. ಬಿಲ್ವಪತ್ರೆಯ ಬಿಲ್ವಪತ್ರೆಯು ಶೀತ ಗುಣ ಹೊಂದಿದೆ. ಬಿಲ್ವಪತ್ರೆಯಿಂದ ಕಫ, ಪಿತ್ತ, ಮೂಲವ್ಯಾಧಿ, ಜಂತು, ಚರ್ಮದ ರೋಗಗಳು, ತಲೆನೋವು, ಮಾನಸಿಕ ಒತ್ತಡ, ಶುಗರ್ ಹೀಗೆ ಅನೇಕ ರೋಗಗಳನ್ನು ಬಿಲ್ವಪತ್ರೆ ಗಿಡದಿಂದ ದೂರ ಮಾಡಬಹುದು. ಹೊಟ್ಟೆಯಲ್ಲಿ ಜಂತು ಆದರೆ ಬಿಲ್ವಪತ್ರೆಯ ಎಲೆಯನ್ನು ಕುಟ್ಟಿ ರಸ ತೆಗೆದು ಅದಕ್ಕೆ ಒಂದು ಚಿಟಿಕೆ ವಾಯುವಡಂಗ ವಾಯುವಡಂಗದ ಪುಡಿ ಮತ್ತು ಸ್ವಲ್ಪ ಕಲ್ಲು ಸಕ್ಕರೆ ಸೇರಿಸಿ ಕುಡಿಯಬೇಕು. ಇದರಿಂದ ಜಂತು ಕಡಿಮೆ ಆಗುತ್ತದೆ. ಜ್ವರ ಬಂದರೆ ಬಿಲ್ವಪತ್ರೆ ಗಿಡದ ಚಕ್ಕೆಯನ್ನು ಕಷಾಯ ಮಾಡಿ ಅದಕ್ಕೆ ಹಿಪ್ಪಲಿ ಪುಡಿ ಮತ್ತು ಜೇನುತುಪ್ಪವನ್ನು ಹಾಕಿ ಕುಡಿದರೆ ಜ್ವರ ಕಡಿಮೆ ಆಗುತ್ತದೆ. ಅಜೀರ್ಣ, ಗ್ಯಾಸು ಆದರೆ ಬಿಲ್ವಪತ್ರೆ ಗಿಡದ ಬೇರಿನ ಕಷಾಯವನ್ನು ಮಾಡಿ ಅದಕ್ಕೆ ಸ್ವಲ್ಪ ಹಾಲು ಮತ್ತು ಸಕ್ಕರೆಯನ್ನು ಸೇರಿಸಿ ಕುಡಿದರೆ ಇದರಿಂದ ಗ್ಯಾಸು, ಅಜೀರ್ಣ ಕಡಿಮೆ ಆಗುತ್ತದೆ.
ವಾಂತಿ ಆಗುತ್ತಿದ್ದರೆ ಬಿಲ್ವಪತ್ರೆ ಗಿಡದ ಚಕ್ಕೆಯನ್ನು ಕುಟ್ಟಿ ಪುಡಿ ಮಾಡಿ ಸೋಸಿ ಅದಕ್ಕೆ ಕಲ್ಲು ಸಕ್ಕರೆ ಸೇರಿಸಿ ತಿಂದರೆ ವಾಂತಿ ಆಗುವುದನ್ನು ಕಡಿಮೆಯಾಗುತ್ತದೆ. ಬಾವು, ಮೂಲವ್ಯಾಧಿ, ರಕ್ತಾತಿಸಾರ, ಪಿತ್ತ, ಉಷ್ಣ ಹೀಗೆ ಆದರೆ ಬಲಿತ ಬಿಲ್ವಪತ್ರೆಯ ಕಾಯಿಯನ್ನು ಒಡೆದು ಬೀಜಗಳನ್ನು ಬೇರೆ ಮಾಡಿ ಒಳಗಿನ ತಿರುಳನ್ನು ತೆಗೆದುಕೊಂಡು ಅದಕ್ಕೆ ಸಣ್ಣಗೆ ಹೆರಚಿ ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿ ಗುಳಂ ಥರ ಮಾಡಿ ಇದನ್ನು ಗಾಜಿನ ಬಾಟಲಿನಲ್ಲಿ ಇಟ್ಟುಕೊಂಡರೆ ಇದನ್ನು ದಿನಾಲೂ ಸೇವಿಸುವುದರಿಂದ ಬಾವು, ಮೂಲವ್ಯಾಧಿ, ಪಿತ್ತ, ಉಷ್ಣ ಕಡಿಮೆ ಆಗುತ್ತದೆ. ದಿನಾಲು ಬಿಲ್ವಪತ್ರೆ ಎಲೆಯನ್ನು ತಿನ್ನುವುದರಿಂದ ಶುಗರ್ ಬರದಂತೆ ತಡೆಯುತ್ತದೆ, ಬಂದಂಥ ಶುಗರ್ ನಿಯಂತ್ರಣದಲ್ಲಿ ಇಡುತ್ತದೆ. ನೋಡಿದಿರಲ್ಲ ಬಿಲ್ವಪತ್ರೆಯಿಂದ ಎಷ್ಟೆಲ್ಲ ಔಷಧಿ ಗುಣ ಇದೆ ಅಂತ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಸಿಗೋಣ ಮತ್ತೊಂದು ಗಿಡದ ಮಾಹಿತಿಯಲ್ಲಿ.